ನಮಸ್ಕಾರ Vartha Bharati ಯ ವೀಕ್ಷಕರಿಗೆ. Yatnal ಉಚ್ಚಾಟನೆ ಆಯಿತು, ವಿಜಯೇಂದ್ರ ಕಥೆ ಏನು ಅನ್ನುವಂಥ ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆಂದರೆ ರಾಜ್ಯ ಬಿ ಜೆ ಪಿಯಲ್ಲಿ ಈಗ ಭಾಳಷ್ಟು ಬೆಳವಣಿಗೆಗಳಾಗ್ತಿದ್ದಾವೆ. ಬಂಡಾಯ ನಾಯಕ Basanagouda Patil Yatnal ಅವರನ್ನು ಬಿ ಜೆ ಪಿ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಸೊ ಇದರಿಂದ ಈಗ ಹಾಲಿ ರಾಜ್ಯಾಧ್ಯಕ್ಷ BY Vijayendra ಅವರ ರಾಜ್ಯಾಧ್ಯಕ್ಷ ಹುದ್ದೆ ಮುಂದುವರಿಯುತ್ತಾ, ಅವ್ರಿಗೆ ಈಗ ಅಧಿಕೃತವಾಗಿ, ಯಾಕೆಂದರೆ ಈಗ ಅಡ್ಯಾಕ್ ಪ್ರೆಸಿಡೆಂಟ್ ಅವರು, ಸೊ ಹಾಗಾಗಿ ಅವರನ್ನು ಅಧಿಕೃತವಾಗಿ ಅಧ್ಯಕ್ಷರನ್ನಾಗಿ ಮಾಡ್ತಾರಾ ಅನ್ನುವಂಥ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ ಮತ್ತು ಆ ಥರದ ಕುತೂಹಲ ಕೂಡ ಕಂಡು ಬರ್ತಾ ಇದೆ. ಜೊತೆ ಜೊತೆಗೆ Yatnal ಅವರ ಉಚ್ಚಾಟನೆ ಮಾಡಿರೋದ್ರಿಂದ ಬಿ ಜೆ ಪಿಗೆ ಲಾಭನೋ ನಷ್ಟನೋ, ಇಷ್ಟು ವರ್ಷ ಸುಮ್ಮನಿದ್ದು, ಅದರಲ್ಲೂ ಕಳೆದ ಒಂದು ವರ್ಷದಿಂದಂತೂ ಬಸವನಗೌಡ ಪಾಟೀಲ್ Yatnal ಅವರ ಈ ಬಂಡಾಯ ಚಟುವಟಿಕೆಗಳು ಸಿಕ್ಕಾಪಟ್ಟೆ ಆಗಿದ್ವು. ವರ್ಷದಿಂದ ಸುಮ್ಮನಿದ್ದು ಈಗ ಯಾಕೆ ಬಿ ಜೆ ಪಿಯ ಹೈಕಮಾಂಡ್ ತನ್ನ ಹತಾರವನ್ನು ಝಳಪಿಸಿದೆ ಅನ್ನುವಂಥ ಪ್ರಶ್ನೆ ಕೂಡ ಕೇಳಿಬರ್ತಾ ಇದೆ. ಜೊತೆ ಜೊತೆಗೆ ಇಷ್ಟೂ ದಿನ Yatnal ಅವ್ರ ಜೊತೆಗಿದ್ದಂತಹ ಮತ್ತು ಬಂಡಾಯ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿದ್ದಂತಹ ಇತರ ನಾಯಕರ ಕತೆ ಏನು ಈಗ ಅನ್ನುವಂಥ ಪ್ರಶ್ನೆಗಳು ಕೂಡ ಕೇಳಿಬರ್ತಿದ್ದಾವೆ. ಈಗ ಮೇಲ್ನೋಟಕ್ಕೆ ಬಸವನಗೌಡ ಪಾಟೀಲ್ ಅವರ ಉಚ್ಚಾಟನೆ ಬಿ ಜೆ ಪಿಗೆ ಲಾಭ ತಂದುಕೊಡ್ಬೋದು ಅಂತ ಅನ್ನಿಸ್ತಿದೆ. ಜೊತೆಗೆ ವಿಜಯೇಂದ್ರ ಅವ್ರಿಗೂ ಕೂಡ ಇದು ತಾತ್ಕಾಲಿಕ ಜಯ ಅಂತ ಅನ್ನಿಸ್ತಿದೆ. ಆದರೆ ಮುಂದೆ ಈಗ Yatnal ಬಣದವರು ಸದ್ಯಕ್ಕೆ ತಪ್ಪಿಗಿದ್ದು ಬಿಡ್ಬೋದು, ಸುಮ್ಮನಿದ್ದು ಬಿಡ್ಬೋದು. ಮುಂದೆ ಸಮಯ ಸಂದರ್ಭ ನೋಡ್ಕೊಂಡು ಬೇರೆ ಕಡೆಗೆ ಹೋಗ್ತಾರೆ, ಬೇರೆ ಪಕ್ಷಕ್ಕೆ ಹೋಗ್ತಾರೆ. ಅದು ಪಕ್ಷಕ್ಕೆ ಹಿನ್ನಡೆ ಆಗಲ್ವಾ, ಬಿ ಜೆ ಪಿಗೆ ಹಿನ್ನಡೆ ಆಗಲ್ವಾ ಅನ್ನೋದು ಭವಿಷ್ಯ ಭವಿಷ್ಯದಲ್ಲಿ ಗೊತ್ತಾಗತ್ತೆ. ಅಂಥ ಸಾಧ್ಯತೆಗಳಂತೂ ಇದ್ದಾವೆ. ಯಾಕೆಂದರೆ Yatnal ಅವ್ರಿಗೆ ಇನ್ನೊಂದು ನೋಟಿಸ್ ಕೊಡ್ಬೋದು ಅಥವಾ ಸುಮ್ಮನಿರಿಸ್ಬೋದು, ಬುದ್ಧಿವಾದ ಹೇಳ್ಬೋದು ಅಂತ ಆದ ಆ ರೀತಿಯ ಲೆಕ್ಕಾಚಾರ ಸಹಜವಾಗಿ ಎಲ್ಲ ನಾಯಕರು ಹಾಕಿದರು. ಆದರೆ ಪಕ್ಷದಿಂದ ಉಚ್ಚಾಟನೆಯನ್ನು ಮಾಡಿದರೆ ಅದು ಆರು ವರ್ಷಗಳ ಕಾಲ ಅಂತಂದಾಗ ನಾಳೆಗೆ ನಮಗೆ ಮಾಡಲ್ಲ ಅನ್ನೋ ಗ್ಯಾರಂಟಿ ಏನು ಅನ್ನೋ ಅನ್ನೋದು ಕೂಡ ಎಲ್ಲ ನಾಯಕರನ್ನು ಕಾಡಿರುತ್ತೆ. ಅದರಿಂದಾಗಿ ಅವರು ಅವರ ದಾರಿಯನ್ನು ನೋಡ್ಕೊಳ್ಬೇಕಲ್ಲ, ಅವರ ರಾಜಕೀಯ ಭವಿಷ್ಯವನ್ನು ನೋಡ್ಕೊಳ್ಬೇಕಲ್ಲ. ಆ ಕಾರಣಕ್ಕೋಸ್ಕರ ಅವರು ಬೇರೆ ಪಕ್ಷಗಳ ಕಡೆ ನೋಡುವಂಥ ಸಾಧ್ಯತೆಗಳು ಇರ್ತವೆ. ಇದರಿಂದ ಆಬ್ವಿಯಸ್ಲಿ ಬಿ ಜೆ ಪಿಗೆ ನಷ್ಟನೇ ಆಗೋದು. ಅದರಲ್ಲೂ ಚುನಾವಣಾ ಸಂದರ್ಭದಲ್ಲಿ ಆ ರೀತಿ ಆದರೆ ಆಗ ನಷ್ಟ ಆಗುವ ಸಾಧ್ಯತೆಗಳು ಇರ್ತವೆ. ನಾನಾಗಲೇ ಹೇಳಿದಂತೆ ವಿಜಯ Yatnal ಅವರನ್ನು ಉಚ್ಚಾಟನೆ ಮಾಡಿರೋದ್ರಿಂದ ತಕ್ಷಣಕ್ಕೆ ಮೇಲ್ನೋಟಕ್ಕೆ ಲಾಭ ಆಗ್ಬೋದು, ಬಂಡಾಯ ಚಟುವಟಿಕೆಗಳಿಗೆ ಕಡಿವಾಣ ಬೀಳ್ಬೋದು. ಇಷ್ಟು ದಿನ ಒಂದು ಕದನದ ವಾತಾವರಣ ಇತ್ತಲ್ಲ, ಅದು ಹೋಗಿ ಒಂದು ಶಾಂತವಾದಂತಹ ವಾತಾವರಣ ನಿರ್ಮಾಣ ಆಗ್ಬೋದು, ಅದರಿಂದ ಸಂಘಟನೆಗೆ ಅನುಕೂಲ ಆಗ್ಬೋದು ಅನ್ನೋ ರೀತಿ ಎಲ್ಲ ಇದ್ದರೂ ಕೂಡ ದನಿ ಎತ್ತದವರನ್ನು ಮುಗಿಸೇ ಬಿಡ್ತೀವಿ ಅನ್ನುವಂತಹ ಧೋರಣೆ ಭವಿಷ್ಯದಲ್ಲಿ ಮಾರಕವಾಗುವ ಸಾಧ್ಯತೆಗಳು ಕೂಡ ಇರ್ತವೆ.
ಹಂಗೆ ಹೀಗೆ Yatnal ರೀತಿಯಲ್ಲಿ ಉಚ್ಚಾಟನೆ ಮಾಡೋದಾದರೆ, ಕ್ರಮ ತೆಗೆದುಕೊಳ್ಳೋದಾದರೆ ಎಷ್ಟು ಜನಕ್ಕೆ ತೆಗೆದುಕೊಳ್ತೀರಿ? ಹಂಗಿದ್ರೆ ಪಕ್ಷದಲ್ಲಿ Yatnal ಮಾಡಿದ್ದೆಲ್ಲ ಸರಿ ಅಂತ ಅಲ್ಲ, ಅವರು ಕೂಡ ಒಂದು ಪಕ್ಷದ ವೇದಿಕೆ ಅಂತ ಇರುತ್ತೆ, ಶಿಸ್ತು ಅಂತ ಇರುತ್ತೆ, ಅದನ್ನು ಪಾಲಿಸಬೇಕಾಗತ್ತೆ. ಆದರೆ ಅವ್ರಿಗೆ ಕೊಟ್ಟಂಥ ಶಿಕ್ಷೆ ಸ್ವಲ್ಪ ದುಬಾರಿ ಆಯಿತು ಅಂತ ಅನ್ನಿಸ್ತಿದೆ. ಆ ಥರದ ಮಾತುಗಳು BJP ವಲಯದಲ್ಲಿ ಕೇಳಿಬರ್ತಿದ್ದಾವೆ. ಆದ್ದರಿಂದ ನಾನು ಇದನ್ನು ಹೇಳ್ತಿದ್ದೀನಿ. ಇನ್ನು ಮುಂದೆ ಯಾರೂ ಕೂಡ ಯಡಿಯೂರಪ್ಪ ಬಗ್ಗೆ ಮಾತಾಡೋಂಗಿಲ್ಲ, BY Vijayendra ಬಗ್ಗೆ ಮಾತಾಡೋಂಗಿಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಆದಂತಾಗಿದೆ. ಇದು ಅಂದರೆ ಏಕ ವ್ಯಕ್ತಿಯ ವ್ಯಕ್ತಿ ಕೇಂದ್ರಿತವಾಗಿ ಸಂಘಟನೆ ಇರ್ಬೋದು, ಸಂಘ ಇರ್ಬೋದು, ಪಕ್ಷ ಇರ್ಬೋದು, ಏನೇ ಆದರೂ ಕೂಡ ಅದರಿಂದ ದೀರ್ಘಾವಧಿಯ ಲಾಭಗಳು ಬಹಳ ಕಮ್ಮಿ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಲಾಭ ಆಗ್ಬೋದು, ಮುಂದಕ್ಕೆ ನಷ್ಟ ಆಗುವ ಸಾಧ್ಯತೆ ಇದೆ ಅನ್ನುವಂಥ ಒಂದು ವ್ಯಾಖ್ಯಾನ ಕೇಳಿಬರ್ತಿದೆ. ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮುಂದಿನ ಮುಂದೆ ಇದನ್ನು ಯಾವ ರೀತಿ ಪರಿಗಣಿಸಬೇಕು, ಯಾವ ರೀತಿ ವ್ಯಾಖ್ಯಾನ ಮಾಡಬೇಕು ಅನ್ನೋದು ವೀಕ್ಷಕರ ಪ್ರಭು ವೀಕ್ಷಕ ಪ್ರಭುಗಳಾದಂತಹ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಇದು ಒಂದು ಆ್ಯಂಗಲ್. ಇನ್ನೊಂದು, ವಿಜಯೇಂದ್ರ ಅವ್ರಿಗೆ ತತ್ಕ್ಷಣಕ್ಕಂತೂ ಅವ್ರಿಗೆ ಲಾಭ ಆಗಿದೆ. ಅವ್ರ ಮಾತು ಹೈಕಮಾಂಡ್ ಮಟ್ಟದಲ್ಲಿ ನಡೆದಿದೆ. ಅವ್ರ ಮಾತು ನಡೆದಿದೆಯೋ ಅವ್ರ ಅಪ್ಪ ಅವರ ಮಾತು ನಡೆದಿದೆಯೋ, ಒಟ್ಟಿನಲ್ಲಿ ಅವರು ಗೆದ್ದಿದ್ದಾರೆ. ಮುಂದೆ ವಿಜಯೇಂದ್ರ ಬಗ್ಗೆ ಎಂಥ ಒಂದು ಒಪಿನಿಯನ್ ಬಿಲ್ಡ್ ಆಗ್ಬೋದು? ಅವರು ಎಲ್ಲರನ್ನ ವಿಶ್ವ ಈಗಾಗಲೇ ಆ ಥರದೊಂದು ಆರೋಪವನ್ನು ಎದುರಿಸಿದ್ದಾರೆ. ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಲ್ಲ, ಪರ್ಟಿಕ್ಯುಲರ್ಲಿ ಹಿರಿಯ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಲ್ಲ ಅನ್ನುವಂಥ ಆರೋಪಗಳು ಇದ್ದಾವೆ. ಅದಕ್ಕೆ ಪೂರಕವಾಗಿ ಇಂಥದ್ದೊಂದು ಕ್ರಮ ಆಗಿದೆ. ಈಗ ಮುಂದೆಯೂ ಕೂಡ ಏನೋ ವಿಜಯೇಂದ್ರ ಬಗ್ಗೆ ಆ ಥರದೊಂದು ಒಪಿನಿಯನ್ ಇನ್ನಷ್ಟು ಗಟ್ಟಿಯಾಗುವ ಸಾಧ್ಯತೆಗಳು ಇರ್ತವೆ. ಅವ್ರ ವಿರುದ್ಧ ಯಾರಾದರೂ ಮಾತಾಡಿದ್ರೆ, ಅವರ ತಪ್ಪುಗಳನ್ನು ಎತ್ತಿ ತೋರಿಸಿದ್ರೆ ಹೈಕಮಾಂಡ್ಗೆ ದೂರು ಕೊಡ್ತಾರೆ, ಹೈಕಮಾಂಡ್ ಮೇಲೆ ಪ್ರಭಾವ ಬೀರಿ ಕ್ರಮ ಕೈಗೊಳ್ಳುವಂತೆ ಮಾಡ್ತಾರೆ ಅನ್ನುವಂತಹ ಅಭಿಪ್ರಾಯಗಳು ಗಟ್ಟಿಗೊಳ್ಳುವ ಸಾಧ್ಯತೆ ಇರುತ್ತೆ. ಅದರಿಂದಾಗಿ ಅವರನ್ನು ಅವರನ್ನು ಅವರೊಂದಿಗೆ ಅಂತರ ಕಾಯ್ಕೊಳ್ಳುವಂಥ ಸಾಧ್ಯತೆಗಳು ಇರ್ತವೆ. ಇದು ಅಗೈನ್ ನಾಯಕನಾಗಿ ಬೆಳಿಬೇಕಾಗಿದ್ದಂತಹ ವಿಜಯೇಂದ್ರ ಅವರಿಗೆ ಮುಂದೊಂದು ದಿನ ತೊಡಕಾಗುವ ಸಾಧ್ಯತೆಯೂ ಇರುತ್ತೆ. ಇವೆಲ್ಲಕ್ಕಿಂತ ಮಿಗಿಲಾಗಿ ವಿಜಯೇಂದ್ರ ಅವರನ್ನು ತಕ್ಷಣಕ್ಕೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಸಿ ಚುನಾವಣೆ ಸಂದರ್ಭದಲ್ಲಿ ಬದಲಾವಣೆ ಮಾಡುವಂಥ ಸಾಧ್ಯತೆ ಇರುತ್ತೆ. ಆವಾಗ ಮೂರು ವರ್ಷ ಆಗಿಬಿಟ್ಟಿರುತ್ತೆ, ಮೂರು ವರ್ಷ ಆಗಿದೆ ಅನ್ನೋ ಒಂದು ನೆಪ ಇಟ್ಕೊಂಡು, ಮತ್ತು ಗೊತ್ತಿಲ್ಲ B J B J P ಹೈಕಮಾಂಡಲ್ಲಿ ಯಾವುದೇ ಹೈಕಮಾಂಡ್ ಯಾವ ಸಂದರ್ಭದಲ್ಲಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ನಾವು ಅಷ್ಟು ಸುಲಭಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಆ ಸಂದರ್ಭಕ್ಕೆ ವಿಜಯೇಂದ್ರ ಬೇಡ ಅಂತ ಅನಿಸಿದರೆ ಚೇಂಜ್ ಮಾಡ್ಬೋದು.
ಅದೇ ವಿಜಯೇಂದ್ರ ಅವರು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಷ್ಟನೋ ಸುಖನೋ ಸಂಘಟನೆ ಮಾಡಿಕೊಂಡು ಹೋಗಿದ್ದಿದ್ರೆ ಅದರಿಂದ ಆಗ B J P high command ಅವರನ್ನು ಅಷ್ಟು ಸುಲಭಕ್ಕೆ ಬದಿಗೆ ಸರಿಸಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಅಂತಿಮವಾಗಿ ಪಕ್ಷ, ಸಂಘಟನೆ ಇವೆಲ್ಲವೂ ಕೂಡ ಇಲ್ಲಿ ಇವೆಲ್ಲವೂ ಸಂಘಟಿತವಾಗಿ ಮಾಡಬೇಕಾಗಿರುವಂಥ ಕೆಲಸ. ಒಬ್ಬ ವ್ಯಕ್ತಿಯ ಇಮೇಜ್ ಮೇಲೆ, ಶ್ರಮದ ಮೇಲೆ ಅಥವಾ ಸಂಪನ್ಮೂಲದ ಮೇಲೆ ಎಲ್ಲವೂ ನಿರ್ಧಾರ ಆಗಿಬಿಡಲ್ಲ ಅಥವಾ ಸಂಪೂರ್ಣವಾದ ಯಶಸ್ಸು ಸಿಗಲ್ಲ. ಈ ನಿಟ್ಟಿನಲ್ಲಿ ಕೂಡ ವಿಜಯೇಂದ್ರ ಅವರಿಗೆ ತಕ್ಷಣಕ್ಕೆ ಲಾಭ ಆಗಿ ದೀರ್ಘಾವಧಿ ಸಂದರ್ಭದಲ್ಲಿ ನಷ್ಟ ಆಗುವ ಸಾಧ್ಯತೆಗಳಿದ್ದಾವೆ ಅನ್ನುವಂತಹ ಮಾತುಗಳು ಕೂಡ ಕೇಳ್ಪಟ್ಟಿದ್ದಾವೆ. ಒನ್ಸ್ ಅಗೇನ್ ಅದನ್ನು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದೀನಿ. ಅವ್ರಿಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ, ಅವ್ರು ಅವ್ರು ಮಾಡ್ತಿರೋದು ಸರಿನೋ ತಪ್ಪು ಅನ್ನೋದನ್ನು ವೀಕ್ಷಕರಾದಂಥ ನೀವು ನಿರ್ಧಾರ ಮಾಡಿ ಅಂತೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಅದಕ್ಕೂ ಮೊದಲು ಒಂದು ವಿನಂತಿ, Vartha Bharati ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.